ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಸರ್. ಇದೊಂದು ಟ್ವೆಂಟಿ ಒಂದು ವೈಟ್ ಕಲರ್ ಗಾಡಿ ಕಳ್ಸ್ಕೊಟ್ಟಿಲ್ಲ, K zero nine Mysuru passing.
ಹೇಳಿ ಸರ್. ಹೌದು ಸರ್, ಎರಡು ಸಾವಿರದ ಹದಿನಾರನೇ ಮಾಡಲು.
ಹದಿನಾರ?
ಹ್ಞೂ.
ಓನರ್ ಎಷ್ಟು ಗಾಡಿ?
ಡೀಸೆಲ್ ವೇರಿಯಂಟು ಸರ್, ಅದಕ್ಕೆ ಸೆಕೆಂಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು sir, document running, C C condition ಕೊಡ್ತಾರೆ ಸರ್ ಗಾಡಿ.
ಲೋನ್ ಐತಾ ಭಯ್ಯ ಗಾಡಿ ಮೇಲೆ ಏನಾರ?
ಏನಿಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಇಲ್ಲ?
ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ತೊಂಬತ್ಮೂರೇನೋ ಓಡಿದೆ ಸರ್.
ತೊಂಬತ್ಮೂರು. ಟೈರ್ಗಳು ಮ್ಯಾಗ್ ವೀಲ್ ಸ್ವಲ್ಪ ಐತಲ್ಲ?
ಹ್ಞೂ, ಟಾಪ್ ಎಂಡ್ ಸರ್ ಅದು.
ಟಾಪ್ ಎಂಡು.
ಐದು ಮ್ಯಾಗ್ ವೀಲು.
ಹ್ಞೂ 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 ಹ್ಞೂ
A C, power steering, ನಾಲ್ಕು ಪವರ್ ವಿಂಡೋ, ಬ್ಯಾಕ್ ವೈಫರು, ಎರಡು air bag, automatic climate A C ಇದು, ಬಟನ್ ಸ್ಟಾರ್ಟು.
ಹಾಂ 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 ಹಾಂ
ಆಸ್ತಾ ಅದು.
I twenty ಅಷ್ಟು ಫುಲ್ ಟಾಪ್ ಎಂಡ್ ಗಾಡಿ.
Fully top end. Full top end.
Shape ಅಲ್ಲ ಇದು?
ಹಾಂ.
ಮಿಡಲ್ ಶೇಪ್ ಮಧ್ಯೆ ಬರ್ತಲ್ಲ ಆ ಗಾಡಿ?
ಇಲ್ಲ ಇಲ್ಲ, ಎಂಡಿಂಗ್ ಟಾಪ್ ಎಂಡ್, ಫುಲ್ಲೇ ಟಾಪ್ ಎಂಡ್ ಅದು.
ಫುಲ್ ಟಾಪ್ ಎಂಡ್ ಗಾಡಿ.
ಹ್ಞೂ.
ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು ಇದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಆ ಗಾಡಿಗೆ ಆರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ಹಾಂ.
ನಮ್ಮ ಚಾನಲ್ Vehicles Dealer ಚಾನಲ್ ಕಡೆಯಿಂದ ಬಂದರೆ ಡೆಡ್ ಫೈನಲ್ ಅಂದರೆ ಆರು ಲಕ್ಷ ರೂಪಾಯಿ ಕೊಡ್ತೀವಿ ಸರ್, ಫೈನಲ್ ಆಗಿ.
ಹಾಂ. ಒಂದು ಹದಿನೈದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ನಮ್ಮ ಕಡೆಯಿಂದ ಬಂದವ್ರಿಗೆ?
ಆರು ಕಡೆ ಆರು ಲಕ್ಷ ರೂಪಾಯಿ ಫೈನಲ್ ಕೊಡ್ತೀವಿ, ಫೈನಲ್ ಅದು.
ಓಕೆ ಓಕೆ ವೆಬ್ಸೈಟ್ ಮಾಡ್ತೀವಿ ಗಾಡಿ ನಮ್ಮ ಕಡೆಯಿಂದ.
ಹೇಳ್ತಾ ಇರೋದು ಆರು ಇಪ್ಪತ್ತೈದು.
ಗಾಡಿ. ಹಾಂ.
ಹೇಳ್ತಾ ಇರೋದು ಆರು ಇಪ್ಪತ್ತೈದು, ಫೈನಲ್ ಕೊಡೋದು ಆರು ಲಕ್ಷ ರೂಪಾಯಿಗೆ.
ಆರು ಆರು ಲಕ್ಷ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ನೀವು ಒಂದಷ್ಟು ಮಾಡಿಕೊಡಿ ಬೈ.
ತುಂಬ ಚೆನ್ನಾಗಿ.